Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಗುರುವಾರದ ವ್ಲಾಗು. ಗುರುವಾರ ನಾನು ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆದಷ್ಟು ನಾನು ಪಾತ್ರೆಗಳನ್ನೆಲ್ಲ ಬೆಳಗ್ಗೆನೇ ತೊಳೆಯೋಕ್ಕೆ ಇಷ್ಟಪಡಲ್ಲ, ನೈಟೇ ತೊಳ್ಕೊಂಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಹೋದ ತಕ್ಷಣ ನೀಟಾಗಿರಬೇಕು. ಗಲೀಜು ಗಲೀಜಂಗಿದ್ರೆ ನಮಗೂ ಸಹ ಮೂಡ್ ಹಾಳಾಗೋಗ್ಬಿಡುತ್ತೆ. ಹಾಗೆ ಒಂದು ಅಡುಗೆ ಮನೆಗೆ ನಾನಿವತ್ತು ಒಂದು ಒಳ್ಳೆಯ ಅಭ್ಯಾಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನೆನ್ನೆ ನೈಟು ಸ್ವಲ್ಪ ಬೀಟ್ರೂಟ್ ಇತ್ತು, ಅದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕಿ ಟ್ಯೂಬ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ವೇಸ್ಟ್ ಮಾಡಬಾರ್ದು ಅಂತ. ಬೀಟ್ರೂಟಿಂದ ನಿಮಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲ್ ಬೀಟ್ರೂಟಿಂದ ಎಷ್ಟು ಬೆನಿಫಿಟ್ ಇದೆ ನಮ್ಮ ಬಾಡಿಗೆ ಅಂತ ಎಲ್ಲರಿಗೂ ಗೊತ್ತಿದೆ. ಒಂದು ಸಲ ಈಗ ನಾವು ಎದ್ದ ತಕ್ಷಣ ಅಂತೂ ಮಾಮೂಲಿ ಎಲ್ಲರೂ ಬಿಸಿನೀರಂತ ಕುಡಿತಾನೆ ಇರ್ತೀವಿ. ಅದಕ್ಕೆ ನಾವು ಈ ಥರ ಒಂದು ಐಸ್ ಟ್ಯೂಬನ್ನು, ಈ ಬೀಟ್ರೂಟಿಂದು ಐಸ್ ಟ್ಯೂಬನ್ನು ಹಾಕ್ಕಂತ ಕುಡಿತಾ ಇದ್ದರೆ ನಮ್ಮ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ದೇಹದಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೂ ಸಹ ಅದನ್ನು ಕ್ಲಿಯರ್ ಮಾಡುತ್ತೆ. ಸ್ಕಿನ್ನಿಗಂತೂ ತುಂಬಾ ಒಳ್ಳೆಯದು ಬೀಟ್ರೂಟು. ಆಲ್ಮೋಸ್ಟ್ ಆಲ್ ಗೊತ್ತಿದೆ ಅಂತ ಅಂದ್ಕೊತೀನಿ. ನಾನೀಗ ಒಂದು ಗ್ಲಾಸ್ಗೆ ಒಂದು ಐಸ್ ಟ್ಯೂಬನ್ನು ಹಾಕ್ಕೊಂಡು ಬಿಸಿ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅಂದರೆ ಉಗುರು ಬೆಚ್ಚ ನೀರಿರಬೇಕು, ತುಂಬ ಬಿಸಿ ಬಿಸಿ ನೀರಲ್ಲ, ಸ್ವಲ್ಪ ಉಗುರು ಬೆಚ್ಚ ನೀರು ಕುಡಿತಾ ಇದ್ದರೆ ಬೆಳಗ್ಗೆ ಟೈಮ್ ಅಲ್ವಾ, ಸೊ ಮೈಂಡ್ ಸ್ವಲ್ಪ ಫ್ರೆಶ್ ಅನಿಸುತ್ತೆ. ಈ ಟೀ ಕಾಫಿ ಕುಡಿಯೋದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಟೀ ಕಾಫಿನ ಬೆಳಗ್ಗೆ ಎದ್ದ ತಕ್ಷಣ ಕುಡಿಬಾರ್ದು. ಕುಡಿಲೇಬೇಕಪ್ಪ ಅಂದರೆ ತಿಂಡಿ ಆದಮೇಲೆ ಒಂದು ಸಲ ಕುಡಿದ್ರೆ ನಡೆಯುತ್ತೆ. ನಮ್ಮ ಮನೆ ಮುಂದೆ ರಂಗೋಲಿ ಈ ರೀತಿ ಇದೆ. ನಾವು ಮಕ್ಕಳಿಗೆ ಏನಾದರೂ ಪ್ಯಾಕೆಟ್ ಹಾಲು ಕುಡಿಸ್ಬೇಕಪ್ಪ ಅಂದರೆ ಈ ನಂದಿನಿ ಪ್ಯಾಕೆಟಲ್ಲಿ ಸುಮಾರು ಕಲರ್ ಕಲರ್ ಪ್ಯಾಕೆಟ್ ಇದೆ, ಒಂದೊಂದು ಒಂದೊಂದು ರೀತಿ ಯೂಸ್ ಮಾಡ್ತಾರೆ. ಸೊ ಮಕ್ಳಿಗೆ ನಾವು ಚೆನ್ನಾಗಿರೋ ಪ್ಯಾಕೆಟ್ ಹಾಲು ಯೂಸ್ ಮಾಡಬೇಕಪ್ಪ ಅಂದರೆ ಈ ಒಂದು ಕೇಸರಿ ಕಲರಿಂದು ನಂದಿನಿ ಶುಭಮ್ ಅಂತ ಬರುತ್ತಲ್ವ, ಡಬಲ್ ಟೋನೆಡ್ ಅಂತ ಇರುತ್ತೆ ನೋಡಿರಿ, ಆ ಒಂದು ಪ್ಯಾಕೆಟ್ ಯೂಸ್ ಮಾಡಿದ್ರೆ ಮಕ್ಕಳ ಬೆಳವಣಿಗೆಗೆ ತುಂಬಾ ಚೆನ್ನಾಗಿರುತ್ತೆ. ಅವರು ಬೆಳಗ್ಗೆಯಿಂದ ಚಟುವಟಿಕೆಯಿಂದ ಚೆನ್ನಾಗಿ ಆಟ ಆಡ್ಕೊತ ಇರ್ತಾರೆ. ಆದಷ್ಟು ನಾವು ಹಾಲು ಪ್ಯಾಕೆಟಲ್ಲಿ ಹಾಲು ಹಾಕಿರ್ತೀವಲ್ಲ, ಅಸ್ ಅದೇ ಹಾಲನ್ನ ಹಾಕ್ಬಾರ್ದು, ಸ್ವಲ್ಪ ಬಿಸಿನೀರು ಅದಕ್ಕೆ ಮಿಕ್ಸ್ ಮಾಡಿ ಹಾಕಬೇಕು. ಅವನು ನನ್ನ ಮಗ ತುಂಬ ಇಷ್ಟಪಟ್ಟು ಹಾಲು ಕೊಡು ಮಮ್ಮಿ ಅಂತ ಕೇಳಿದಾಗ ನಾನು ಈ ಥರ ಒಂದು ಒಂದು ಸ್ವಲ್ಪ ಜಾಗರಿ ಪೌಡ್ರ್ ಹಾಕಿ ಹಾಲು ಕೊಟ್ಬಿಡ್ತೀನಿ. ಕುಡಿತಾ ಆಟ ಆಡ್ಕೊತ ಇರ್ತಾನೆ. ನಾವು ಮುಂಚೆ ನಾವು ಎಮ್ಮೆ ಹಾಲು ತೊಗೊಳ್ತಾ ಇದ್ವಿ, ಅವರು ಬರ್ತಾ ಬರ್ತಾ ಯಾಕೋ ನೀರು ಕೊಡ್ತಾಯಿದ್ರು. ಸೊ ಹಾಗಾಗಿ ಇತ್ತೀಚೆಗೆ ನಾವು ನೀವು ಪ್ಯಾಕೆಟ್ ಹಾಲು ಯೂಸ್ ಮಾಡ್ತಾಯಿದ್ದು, ಎಮ್ಮೆ ಹಾಲು ಮತ್ತು ಆಕಳ ಹಾಲನ್ನೇ ಜಾಸ್ತಿ ನಾವು ತರಿಸ್ಕೊಳ್ತಾ ಇದ್ವಿ, ಅದನ್ನೇ ಕುಡಿಸ್ತಾ ಇದ್ವಿ. ಈ ಬೆಳಗಿನ ತಿಂಡಿ ಬಂದು ಸಿಂಪಲ್ಲಾಗಿ ಪುಳಿಯೋಗರೆ ಮಾಡಿದ್ದೀನಿ. ಈ ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಆ ಟೈಮಲ್ಲಿ ನಾನು ಜಾಸ್ತಿ ರೊಟ್ಟಿ ಚಪಾತಿ ಹೆವಿ ತಿಂಡಿನ ಮಾಡೋಕ್ಕೋಗಲ್ಲ, ಯಾಕಂದರೆ ಪೂಜೆ ಎಲ್ಲ ಮಾಡಬೇಕಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿ ಪುಳಿಯೋಗರೆ ಮಾಡ್ಕೊಂಬಿಟ್ಟು ಮಾಡಿದ್ದೆ ಇವತ್ತು.
ನಮ್ಮ ತಟ್ಟೆಯಲ್ಲಿ ನೋಡಿರ್ತೀರ, ಕಲರ್ಫುಲ್ಲಾಗಿರುತ್ತೆ. ತಟ್ಟೆಯಲ್ಲಿ ನಾವು ಯಾವತ್ತೂ ತರಕಾರಿ ಯಾವುದಾದ್ರೂ ಒಂದು ಕ್ಯಾರೆಟ್ ಆಗಿರ್ಬೋದು, ಬೀಟ್ರೋಟು, ನಿಮ್ಮ ಮನೇಲಿ ಯಾವ ಫ್ರೂಟ್ಸ್ ಇದೆ ಜೊತೆಗೆ ತಿನ್ಕೊಳ್ತಾ ಇದ್ದರೆ ನಮ್ಮ ತೂಕನೂ ಸಹ ಕಮ್ಮಿ ಆಗುತ್ತೆ, ಹೆಲ್ತಿಯಾಗೂ ಸಹ ಇರ್ತೀವಿ. ಆರೋಗ್ಯವೇ ಭಾಗ್ಯ ಅನ್ನೋಂಗೆ ನಾವು ತಿಂಡಿಯಲ್ಲೇ ನಮ್ಮ ಮನೇಲಿರೋ ಪದಾರ್ಥದಿಂದಲೇ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ನೋಡ್ಕೊತಾ ಇರಬೇಕು. ಈಗಿನ ಜನ್ರೇಷನಲ್ಲಿ ಯಾವ್ದು ತಿಂದರೂ ಸಹ ನಮಗೆ ಭಯನೇ ಆಗ್ತಿದೆ, ಆ ಥರ ಆಗಿಬಿಟ್ಟಿದೆ. ನನ್ನ ಮಗನಿಗೆ ತಿಂಡಿ ಎಲ್ಲ ತಿನ್ನಿಸಿ ಸ್ವಲ್ಪ ಅದರಲ್ಲೇ ಕಾರಲ್ಲೇ ಮನೆಯಲ್ಲೇ ಆಟ ಆಡ್ಕೊತಾ ಇರ್ತಾನೆ. ಆಮೇಲೆ ಸ್ನಾನ ಎಲ್ಲ ಮಾಡಿಸಿ ಅವನಿಗೆ ನಾನು ನಂದು ಸ್ನಾ ಸ್ನಾನ ಪೂಜೆ ಎಲ್ಲ ಆಯಿತು. ನಾನು ಪೂಜೆ ಮಾಡೋ ಟೈಮಲ್ಲೇ ಇವನು ಬರ್ತಾನೆ ನನ್ನ ಹಿಂದೆ, ಮಮ್ಮಿ ನಾನು ಸಹ ಪೂಜೆ ಮಾಡ್ತೀನಿ ಅಂತ. ಮಕ್ಕಳು ನೋಡಿ ನಾವು ಯಾವ ರೀತಿ ಇರ್ತೀವೋ ನಮ್ಮ ಮಕ್ಕಳು ಸಹ ಅದೇ ರೀತಿ ಇರ್ತಾರೆ.
ಅವನು ಆಟ ಆಡೋಕ್ಕೆ ಬಿಟ್ಟರೆ ನನಗೆ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ.
ಮಕ್ಕಳ ದೃಷ್ಟಿಲಿ ನಾವು ಯಾವ ರೀತಿ ಕಾಣ್ತೀವಿ ಅಂದರೆ, ನಾವೇನಾದರೂ ಈಗ ಅದನ್ನೊಂದು ಎಕ್ಸಾಂಪಲ್ ಏನಾದ್ರು ತರಕಾರಿ ಹೆಚ್ಚೋದಾಗಿರಲಿ, ಏನೋ ಮನೆ ಕೆಲಸ ಮಾಡ್ತಾ ಇರಲಿ, ಓದ್ಕೊಳ್ತಾ ಇರಲಿ, ಅವರು ಅದೇ ಥರನೇ ಅನುಕರಣೆ ಮಾಡ್ತಾರೆ. ಅವ್ರ ಕಣ್ಣಿಗೆ ನಾವು ಹೆಂಗೆ ಕಾಣಿಸ್ತೀವಿ ಅಂದರೆ, ಓ ನಮ್ಮ ಮಮ್ಮಿ ಆಟ ಆಡ್ತಿದ್ದಾರೆ, ನನಗೆ ಮಾತ್ರ ಆಟ ಆಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲಲ್ಲ ಅನ್ನೋ ರೀತಿಲಿ ಕಾಣಿಸ್ತಾ ಇರ್ತೀವಿ ನಾವು ಅವರಿಗೆ.
ಹ್ಞೂ ಪಟ್ಟಂತ ಹೊಡ್ತು ಪೊಲೀಸ್ ಕರ್ಕೊಂಡು ಹೋದ್ರಾ? ನೋಡಿದೆ ನೀನು? ಹ್ಞೂ.
ಇದು ಬಂದು ಈವ್ನಿಂಗ್ ಟೈಮಿಂದು ಹುಚ್ಚರಾಯ ಸ್ವಾಮಿ ದೇವಸ್ಥಾನದ್ದು ಜಾತ್ರೆ ಇದೆಯಲ್ಲ ಹನ್ನೆರಡನೇ ತಾರೀಕು. ಸೊ ಗುರುವಾರದಿಂದನೇ ಒಂದು ಚಿಕ್ಕ ಚಿಕ್ಕ ತೇರನ್ನು ಅವರು ಎಳ್ಕೊತಾ ಬರ್ತಾ ಇರ್ತಾರೆ, ಅಂದರೆ ರಥೋತ್ಸವ ಥರನ ಮಾಡ್ತಾ ಇರ್ತಾರೆ. ಈಗ ನಾನೀಗ ತೋರಿಸ್ತಾ ಇದ್ದೀನಲ್ಲ ಈ ತೇರನ್ನು ಈಗ ಒಂಬತ್ತು ಗಂಟೆಗೆ ಎಳೀತಾರೆ ಇದನ್ನು ಗುರುವಾರ ದಿನ. ಆದರೆ ಹಿಂದೆ ಇರೋ ತೇರನ್ನು ಶುಕ್ರವಾರ ದಿನ ಎಳೀತಾರೆ. ಇದು ದೊಡ್ಡ, ಇದು ತುಂಬ ಚಿಕ್ಕದು, ಇದ್ರ ಹಿಂದೆ ಇರೋದು ಸ್ವಲ್ಪ ದೊಡ್ಡದು, ಅದಕ್ಕಿಂತ ದೊಡ್ಡದು ಈಗ ಹನ್ನೆರಡನೇ ತಾರೀಕು ಎಳೆಯೋ ತೇರು. ನೋಡಿ ಈ ರೀತಿ ಅಲಂಕಾರ ಮಾಡ್ತಾ ಇದ್ದಾರೆ. ಒಂಬತ್ತು ಗಂಟೆಗೆ ಅದು ದೇವ್ರನ್ನೆಲ್ಲ ಕೂರಿಸಿ ನೀಟಾಗಿ ರಥೋತ್ಸವ ಮಾಡ್ತಾರೆ ಶಾಸ್ತ್ರಬದ್ಧವಾಗಿ. ಹಿಂದಿನಿಂದನೂ ಅದು ಶಾಸ್ತ್ರವಾಗಿ ಬ ಶಾಸ್ತ್ರಬದ್ಧವಾಗಿ ಬಂದಿದೆ. ಸೊ ಅದನ್ನು ರೂಢಿಗತವಾಗಿ ಇವ್ರು ಮಾಡ್ಕೊತಾ ಬರ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇ ಒಂದು ಚಿಕ್ಕ ತೇರು, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ದೊಡ್ಡದು ಹನ್ನೆರಡನೇ ತಾರೀಕಿಗೆ ಎಳೀತಾರಲ್ಲ ದೊಡ್ಡ ತೇರು, ಅದನ್ನು ಎಳೀತಾರೆ. ಚೆನ್ನಾಗಿರುತ್ತೆ ನೋಡೋಕ್ಕೆ. ಈ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ, ಈಗ ಕೂರ್ಸೋಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದಾರೆ.
ಮಗ ಇಲ್ಲಿ ನೋಡು ಮಗ, ಈ ಕಡೆ ನೋಡು.
ಈ ಎಲ್ಲ ತೇರೆಲ್ಲ ನೋಡಿಕೊಂಡು ಸ್ವಲ್ಪ ಫ್ರೂಟ್ಸ್ ತರಬೇಕಿತ್ತು, ಮನೆಗೆ ಖಾಲಿಯಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಫ್ರೂಟ್ಸ್ನ ಎಲ್ಲ ತೊಗೊಂಬಂದ್ವಿ.
ಕೆಲವೊಂದು ಫ್ರೂಟ್ಸ್ ಅಂಗಡಿಯವರಂತೂ ತುಂಬಾ ಮೋಸ ಮಾಡ್ತಾರೆ, ಆದರೆ ಇಲ್ಲಿ ಚೆನ್ನಾಗಿರುತ್ತೆ, ಎಲ್ಲ ಫ್ರೆಶ್ ಆಗಿರುತ್ತೆ, ಚೆನ್ನಾಗೂ ಸಹ ಕೊಡ್ತಾರೆ. ನಮ್ಮ ಪುನರ್ವ ನೋಡಿ ಏನು ಮಾಡ್ತಾ ಇದ್ದಾನೆ, ಬರೀ ಇಂಥ ಕೆಲಸನೇ ಮಾಡೋದು ನಾನು ಹೊರಗಡೆ ಕರ್ಕೊಂಬಂದು.
ಇಲ್ಲೇ ಇದ್ಬಿಡತ್ಲ ಕೆಲಸಕ್ಕೆ. ಪುನಃ ಪುನಃ ಇಲ್ಲೇ ಇದ್ಬಿಡು ಕೆಲಸಕ್ಕೆ, ಕೆಲಸಕ್ಕೆ ಇಟ್ಕೊಂತಾರೆ ಅಂಗಡೀಲಿ.
ಸ್ವಲ್ಪ ಈ ಥರ ಹೊರಗಡೆ ಬಂದರೆ ಏನಾದರೂ ತಿನ್ಕೊಂಡು ಮನೆಗೆ ಹೋಗೋದು ಅಭ್ಯಾಸ ಆಗಿಬಿಟ್ಟಿದೆ. ಸೊ ಹಾಗಾಗಿ ಪಾನಿಪುರಿಯನ್ನು ತೊಗೊಂಡಿದ್ದೀವಿ. ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಪಾನಿಪುರಿ ಶಿಕಾರಿಪುರದಲ್ಲಿ.
ಏನಕ್ಕೆ ಬಂದಿದೀಯಾ? ಏನಕ್ಕೆ ಬಂದಿದ್ಯಾ ನೀನು? ಹೇ ಹಾ, ಪಾನಿಪುರಿ ತಿನ್ನಕ್ಕೆ ಬಂದಿದೀಯಾ? ಈ ಕಡೆ ತಿರುಗು ಮಗ.
ಮಕ್ಕಳನ್ನಂತೂ ಹೊರಗಡೆ ಕರ್ಕೊಂಬಂದ್ಬಿಟ್ರೆ ಸುಮ್ಮನೆ ಇರಲ್ಲ, ಏನಾದರೂ ಕಿತಾಪತಿ ಮಾಡ್ತಾನೇ ಇರ್ತಾರೆ ನೋಡಿ. ಸುಮ್ಮನೆ ಈ ಕಡೆ ನೋಡು ಅಂದರೆ ಕ್ಯಾಮ್ರಾ ಕಡೆ ಅಂತೂ ನೋಡೋದೇ ಇಲ್ಲ ಅವನು. ಅವನದೇ ಒಂದು ಆಟ, ಅವನದೇ ಪ್ರಪಂಚ ಆಗಿರುತ್ತೆ. ನೀವು ಸಹ ಹುಚ್ಚರಾಯ ಸ್ವಾಮಿ ಜಾತ್ರೆಗೆ ನಮ್ಮ ಶಿಕಾರಿಪುರಕ್ಕೆ ಬನ್ನಿ.
ಮಗ ನೀನು ತೋರಿಸು, ನೀನು ತೋರಿಸು, ಕೈ ತೆಗಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ, ಚೆನ್ನಾಗೈತೆ, ಚೆನ್ನಾಗೈತೆ.
ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ನೀವು ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ಸಿ ಯು. ಮತ್ತೆ ಒಂದು ಒಳ್ಳೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Bye bye, see you, take care.